ಕಿವಿ ಹಣ್ಣು. ನಾನು ಇವತ್ತು ಅತ್ಯಮೂಲ್ಯವಾದ ಕಿವಿ ಹಣ್ಣಿನ ಬಗ್ಗೆ ಮಾತನಾಡುತ್ತೇನೆ. ಇದು ವಿದೇಶಿ ಹಣ್ಣು. ಕಿವಿ ಹಣ್ಣಿಗೆ ಕಿವಿ ಅಂತ ಏಕೆ ಹೆಸರು ಬಂತು? ಇದು ನ್ಯೂಜಿಲ್ಯಾಂಡಿನ ಒಂದು ಪಕ್ಷಿ. ನ್ಯೂಜಿಲ್ಯಾಂಡಿನಲ್ಲಿ kiwi fruit ತುಂಬ ಬೆಳೆಯುತ್ತಾರೆ. ಅಲ್ಲಿಯ ವಾಣಿಜ್ಯ ಬೆಳೆಯೂ ಹೌದು. ಮೊಟ್ಟ ಮೊದಲು ಕಿವಿ ಫ್ರೂಟ್ಸ್ ಬೆಳೆದ ದೇಶ, ಹಾಗಾಗಿ ಕಿವಿ ಅಂತ ಹೆಸರು ಬಂತು. ಇದರ ಮೂಲಸ್ಥಾನ ಚೈನಾ. ಚೈನಾದಲ್ಲಿ ಇದಕ್ಕೆ ಗೋಸ್ಬರಿ ಅಂತ ಕರೆಯುತ್ತಾರೆ. ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಬೆಳೆಯುತ್ತಾರೆ. ಈ ಹಣ್ಣು ವರ್ಷ ಪೂರ್ತಿ ಸಿಗುತ್ತದೆ, ಆದರೆ ಇದು ಬಹು ದುಬಾರಿಯಾಗಿದೆ. ದುಬಾರಿಯಾದರೂ ಆರೋಗ್ಯಕ್ಕೆ ತುಂಬ ಬೆನಿಫಿಟ್ ಸಿಗುತ್ತದೆ. ದೇಹದ ರಕ್ಷಣೆ ಕೊಡುತ್ತದೆ. ಇದು ಮರ ಅಲ್ಲ, ಬಳ್ಳಿ. ಇದು ಹೂ ಬಿಡಲು 7 ವರ್ಷ ತಗೊಳ್ಳುತ್ತದೆ. ಇದಕ್ಕೆ ಎರಡು ರೀತಿಯ ಪರಾಗಸ್ಪರ್ಶ ಮಾಡಬಹುದು. ಒಂದು ನ್ಯಾಚುರಲ್, ಇನ್ನೊಂದು ನಾವು ಸ್ವಂತ ಕೃತಕವಾಗಿ ಮಾಡಬಹುದು. ಇದರಲ್ಲಿ ಎರಡು ಜಾತಿ ಇದೆ, ಹೆಣ್ಣು ಬಳ್ಳಿ, ಗಂಡು ಬಳ್ಳಿ. ಹೆಣ್ಣು ಬಳ್ಳಿಗೆ ಗಂಡು ಬಳ್ಳಿಯ ಅವಶ್ಯಕತೆ ಇದೆ. ಬೆಳೆಸುವ ದೇಶಗಳು China, New Zealand, Italy, Greece, Iran, Chile, Turkey, France, Portugal. ಅಮೆರಿಕದ ಕ್ಯಾಲಿಫೋರ್ನಿಯಾ ಮಾರ್ಕೆಟ್ನಲ್ಲಿ ವರ್ಷ ಪೂರ್ತಿ ಈ ಹಣ್ಣು ಸಿಗುತ್ತದೆ. ಹಣ್ಣು ಸೇವನೆಯಿಂದ ಏನೆಲ್ಲ ಸಿಗುತ್ತದೆ? ಗರ್ಭಿಣಿಯರು ತಿನ್ನುವುದರಿಂದ ಕೀಲು ನೋವು ಕಡಿಮೆ ಆಗುತ್ತದೆ. ಮಾನಸಿಕ ಸಮಸ್ಯೆ ಇರುವವರಿಗೆ ಒತ್ತಡ ಕಡಿಮೆ ಮಾಡುತ್ತದೆ. ಇನ್ನು ಸೊಳ್ಳೆ ಕಾಟದಿಂದ ಉಂಟಾಗುವ ಡೆಂಗ್ಯೂ ಜ್ವರಕ್ಕೆ ಕಿವಿ ಹಣ್ಣು ಔಷಧಿ ಎಂದರೂ ತಪ್ಪಾಗದು. ಆಂತರಿಕ ತಾಪಮಾನ, ಜ್ವರ ಕಡಿಮೆ ಮಾಡುತ್ತದೆ. ಪ್ಲೇಟ್ಲೆಟ್ಗಳು ಕಡಿಮೆಯಾಗಿದ್ದರೆ ಪ್ಲೇಟ್ಲೆಟ್ಗಳು ಹೆಚ್ಚಾಗಲು ಸಹಕಾರಿಯಾಗುತ್ತವೆ. ರಕ್ತದ ಒತ್ತಡ ಕಡಿಮೆ ಮಾಡುತ್ತದೆ. ಈ ಹಣ್ಣಿನಲ್ಲಿ ನಾರಿನಾಂಶ ಇದೆ. ನಿದ್ರಾಹೀನತೆ ಸಮಸ್ಯೆ ದೂರವಾಗುತ್ತದೆ. ಕೆಲವೊಂದು ಸೋಂಕು ಕಡಿಮೆ ಮಾಡುತ್ತದೆ. ತ್ವಚೆಯನ್ನು ಕಾಪಾಡುತ್ತದೆ. ಚರ್ಮಕ್ಕೆ ಅತ್ಯಧಿಕ ಶಕ್ತಿ ಕೊಡುತ್ತದೆ. ವಿಟಮಿನ್ ಹೇರಳವಾಗಿದೆ. ಕಣ್ಣಿನ ಆರೋಗ್ಯ ಹೆಚ್ಚುತ್ತದೆ. ನಮ್ಮ ದೇಹ DNA ಇಂದ ರಚನೆಯಾಗಿದೆ. DNA ರಚನೆಯನ್ನು ಸರಿಪಡಿಸುತ್ತದೆ. ಕಾರ್ಬನ್, ನೀರು, ಕೊಬ್ಬು, ಕ್ಯಾಲರಿ, ಪ್ರೋಟೀನ್, ವಿಟಮಿನ್, ಇನ್ನು ಹಲವು ಪೋಷಕಾಂಶ ದೇಹಕ್ಕೆ ಸಿಗುತ್ತದೆ. ನೀವು ಸಹ ಕಿವಿ ಹಣ್ಣು ತಿನ್ನಿ. ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡದವರು
ಸಬ್ಸ್ಕ್ರೈಬ್ ಮಾಡಿ.